ನಮಸ್ಕಾರ ವೀಕ್ಷಕರು, ನಾವಿವತ್ತು ಬೆಂಗಳೂರಿನ ಬನ್ನೇರ್ಘಟ್ಟ ನ್ಯಾಷನಲ್ ಪಾರ್ಕ್ಬಳಿ ಇದ್ದೇವೆ. ಸೊ ವಿಶೇಷ ಸಂಚಿಕೆಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಟೈಗರ್ ಏರೋ ರೆಸ್ಟೋರೆಂಟ್ ಬಂದಿದ್ವಿ. ಈ ಒಂದು ಟೈಗರ್ ಏರೋ ರೆಸ್ಟೋರೆಂಟ್ ವಿಶೇಷವಾಗಿ ಸುಮಾರು ಒಂದು ಇನ್ನೂರು ಸೀಟಿಂಗ್ ಇರುವಂತ ಒಂದು ವಿಶೇಷಗಳಿಂದ ಕೂಡಿರುವಂತ ಒಂದು ಎಂಟರ್ಟೈನ್ಮೆಂಟ್ ಹಾಗೂ ಒಳ್ಳೆ ಆ, ಒಂದು ಎನ್ವಿರಾನ್ಮೆಂಟ್. ನೀವು ಫ್ಲೈಟ್ ಅಲ್ಲಿ ಕುತ್ಕೊಂಡ್ರೆ ಯಾವ ಒಂದು ಫೀಲ್ ಬರುತ್ತೋ ಆ ತರ ಒಂದು ಫೀಲ್ ಕೊಡುವಂತ ಒಂದು ಎನ್ವಿರಾನ್ಮೆಂಟ್, ಮತ್ತೆ ಸ್ವಾದಿಷ್ಟ, ಗುಣಮಟ್ಟ ಹಾಗೂ ಒಳ್ಳೆ food, veg non veg affordable prices ಅಲ್ಲಿ ಬನ್ನೇರ್ಘಟ್ಟ ನ್ಯಾಷನಲ್ ಪಾರ್ಕ್ ಬಗ್ಗೆ ಬಳಿ ನೂತನವಾಗಿ ಉದ್ಘಾಟನೆಗೊಂಡಿದೆ. ನಮ್ಮೊಟ್ಟಿಗೆ ಈ ಒಂದು ಮ್ಯಾನೇಜ್ಮೆಂಟ್ ನ ಹಲವಾರು ಮಹನೀಯರನ್ನ ನಾವು ನೋಡ್ಬೋದು ಇವಾಗ. ಸೊ ಅವರು ನಮ್ಮೊಟ್ಟಿಗೆ ಹಲವಾರು ವಿಚಾರಗಳನ್ನ ಶೇರ್ ಮಾಡ್ತಾರೆ. ಫಸ್ಟ್ ನಮ್ಮ ಮುಸ್ತಫಾ ಅವರು ಇದ್ದಾರೆ, ಮ್ಯಾನೇಜರ್ ಇಲ್ಲಿಗೆ. ಸರ್, ಹೇಗೆ ಹೇಗನ್ಸ್ತು? ಏನು ಕಾನ್ಸೆಪ್ಟ್ ಯಾವ ತರ ಬಂತು ನಿಮ್ಗೆ? ಯಾಕೆ ಈ ತರ ಮಾಡ್ಬೇಕು ಅನ್ಸ್ತು?
ಕಾನ್ಸೆಪ್ಟ್ ಆ್ಯಕ್ಚುಲಿ ನಮ್ಮ ಓನರ್ಗೆ ಬಂದಿರೋ ಕಾನ್ಸೆಪ್ಟ್ ಇದು. ಇದರಲ್ಲಿ ಕೆಲಸ ಮಾಡೋಕ್ಕೆ ನಮಗೆ ತುಂಬ ಖುಷಿ ಆಗ್ತಿದೆ. ಆ, ನಾವಿಲ್ಲಿ ಸುಮಾರು ಎರಡು ತಿಂಗಳ ಕಾಲ ಇಲ್ಲಿ ಕೆಲಸ ಮಾಡ್ತಿದ್ದೇವೆ. ಓಪನ್ ಆಗೋದಕ್ಕಿಂತ ಮುಂಚೆನೆ ನಾವಿಲ್ಲಿ ಬಂದು ತುಂಬ ಎಕ್ಸ್ಪೆಕ್ಟೇಷನ್ ಮುಂದೆ ನಾವು ಕೆಲಸ ಮಾಡಿ, ಆದರೆ ಈ ಕ್ರೌಡ್ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಇದು ನಾವು ಸ್ಲೋ ಅಲ್ಲಿ ಹೋಗಿ ನಾವು ಯಾವುದೇ ಒಂದು ಪ್ರಚಾರ ಮಾಡಿಲ್ಲ. ಹೀಗೆ ವ್ಲಾಗರ್ಸ್ ಬಂದು ವಿಡಿಯೋಸ್ ಮಾಡಿದ್ದಾರೆ ಅಷ್ಟೇ. ಅಂದರೆ ಅಲ್ಲಂದ್ರೆ ನಾವು ಯಾವುದೇ ಅಡ್ವರ್ಟೈಸ್ಮೆಂಟ್ನ ಇಷ್ಟರವರೆಗೆ ಯಾವ ಯಾವುದು ಕೊಟ್ಟಿಲ್ಲ ಇದು.
ಕೊಡೋದಕ್ಕೆ ಮತ್ತೆ ಫ್ಲೈಟ್ ಒಳಗಡೆ ಹೊರಗಡೆ ಸೊ ಒಂದು ಕಸ್ಟಮರ್ ಸರ್ವಿಸ್ ನೀಡೋ ನಿಟ್ಟಿನಲ್ಲಿ ನಮ್ಮೊಟ್ಟಿಗೆ ಫರೀದ್ ಅವರಿದ್ದಾರೆ, ದಿಸೋಜಾ ಇವರಿಬ್ರು ಇದ್ದಾರೆ.
ಬರೀ
ಅವರು ಹಲವಾರು ವಿಚಾರಗಳು ನಮ್ಮೊಟ್ಟಿಗೆ ಹಂಚ್ಕೊಳ್ಳಲಿದ್ದಾರೆ. ಸರ್, ಹೇಳಿ ಸರ್, ಹೇಗನ್ಸ್ತದೆ?
ಇವಾಗ ನಾವು ಇದೇ ಆ, ನಮ್ಮ ಈ ಪ್ರಾಪರ್ಟಿಯಲ್ಲಿ ಎಲ್ಲ ಫುಡ್ ವೆರೈಟಿ ಇದರಲ್ಲೇ ಸಿಗ್ಬೇಕಂತ ನಮ್ಮೊಂದು ಪ್ಲ್ಯಾನಿಂಗ್.
ಆಲ್
ಯಾವುದೆಲ್ಲ ಯಾವುದೆಲ್ಲ ಬರುತ್ತೆ ಅಂದರೆ, ಅರಬಿಕ್ ಆಗಲಿ, Arabic dish, continental, Chinese, Indian, ಈ ಥರ ಎಲ್ಲ, ಐಸ್ ಕ್ರೀಮ್ ಆಗಲಿ, ಜ್ಯೂಸಸ್ ಆಗಲಿ, ಎಲ್ಲ ಕಂಪ್ಲೀಟ್.
ಸೊ ಈ ಒಂದು ರೆಸ್ಟೋರೆಂಟ್ ತುಂಬಾ ವಿಶೇಷವಾಗಿದೆ ಅಂತಾನೆ ಹೇಳ್ಬೋದು. ಸೊ ನಾವಿವತ್ತು ಈ ಒಂದು ರೆಸ್ಟೋರೆಂಟ್ಗೆ ಭೇಟಿ ನೀಡಿದ್ವಿ. ಸೊ ಇಲ್ಲಿ ಸ್ಥಳೀಯವಾಗಿ ಇಲ್ಲಿನ ಮ್ಯಾನೇಜ್ಮೆಂಟ್ ಅವರು ಇದ್ದಾರೆ ನಮ್ಮೊಟ್ಟಿಗೆ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ಸರ್ ನಮಸ್ತೆ, ನನ್ನ ಹೆಸರು ಜಾನ್ಸನ್ ಡಿಸೋಜಾ. ನಮ್ಮ ಕಂಪನಿ ಹೆಸರು ಬಂದು J N J hospitality India. ನಾವು ಇಲ್ಲಿಯದ್ದು ಇಲ್ಲಿದ್ದು ಟೋಟಲಿ ಉಸ್ತುವಾರಿ ನಾವು ಇಬ್ಬರು ಸೇರಿ ಮಾಡ್ತಾ ಇದ್ದೇವೆ.
ನೋಡ್ಬೋದು ನೀವು, ಎಂಟ್ರಿ ಆದ ತಕ್ಷಣ ಫ್ಲೈಟ್ ಇಂದ ಬಂದ ತಕ್ಷಣನೇ ನಿಮ್ಗೆ ಆಲ್ಮೋಸ್ಟ್ ಹೆಂಗೆ ಲ್ಯಾಂಡಿಂಗ್ ಆಗುತ್ತೋ ಅದೇ ತರಾನೇ ಆಲ್ಮೋಸ್ಟ್ ಟೇಕ್ ಆಫ್ ಆಗೋದ್ರಿಂದ ಹಿಡಿದು ಆ ಫೀಲ್ ನ ನೀವು ಫೀಲ್ ಮಾಡ್ಬೋದು ಎಂಟ್ರಿ ಆದ ತಕ್ಷಣನೇ. ಸೊ ಪ್ಯಾಸೆಂಜರ್ಸ್ ಕೂತಿರೋದಾಗಿರ್ಬೋದು, ಸೊ ಲೈಟಿಂಗ್ ವೈಸ್ ಎಲ್ಲ ಚೆನ್ನಾಗಿದೆ. ಸೊ ನೋಡೋಣ ಹೇಗಿದೆ ಸರ್. ಹೇಳಿ ಸರ್, ಏನ್ ಸ್ಪೆಷಾಲಿಟಿ ಏನಿದ್ರು?
ಸರ್ ಹೇಳಿ.
ಮೇಡ್ making making wise creativity ಎಲ್ಲ ಸಪರೇಟ್ ಒಂಥರ ಯುನೀಕ್ ಡಿಫ್ರೆಂಟ್ ಆಗಿದೆ.
ಸರ್ ನೋಡಿ ನೋಡಿ ಇವಾಗ ನೋಡಿ ಸರ್, ಇವಾಗ ಈ ಟೈಗರ್ ಏರ್ ರೆಸ್ಟೋರೆಂಟ್ ಯಾವ ರಿಯಲ್ ಫ್ಲೈಟಲ್ಲಿ ಏನು ಅನುಭವ ಕೊಡ್ತಾ ಇದೆಯಾ, ಸೇಮ್ ಇದೇ ಟೈಗರ್ ಏರ್ ರೆಸ್ಟೋರೆಂಟ್ ಕೊಡ್ತಾ ಇದ್ದಾರೆ. ಸೊ ಫಸ್ಟ್ ಬಂದು ಅಲ್ಲಿ ಎಂಟ್ರಿ ಟಿಕೆಟ್ ಇದೆ, ಅಲ್ಲಿ ಪರ್ ಹೆಡ್ಗೆ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾ ಇದ್ದೇವೆ. ಸೊ ಏನು ಬೋರ್ಡಿಂಗ್ ಪಾಸ್ ಇದೆ, ಅದೇ ರೀತಿ ನಮ್ಮ ಬೋರ್ಡಿಂಗ್ ಪಾಸನ್ನು ಕಲೆಕ್ಟ್ ಮಾಡ್ತಿದ್ದೇವೆ. ಸೊ ಬೋರ್ಡಿಂಗ್ ಪಾಸ್ ಟಿಕೆಟ್ ಕೂಡ ಅದೇ ರೀತಿ ಇದೆ. ಸೊ ಆ ಬೋರ್ಡಿಂಗ್ ಪಾಸ್ ಇಲ್ಲಿ ಬಂದ ತಕ್ಷಣ ನಾವು ಅದನ್ನು ಅದನ್ನು ಅವರು ಇಲ್ಲಿ ಒಂದು ಕ್ರಾಸ್ ಚೆಕ್ ಮಾಡ್ತಾರೆ. ಕ್ರಾಸ್ ಚೆಕ್ ಮಾಡಿದ ಮೇಲೆ ನಾವು ಅವರಿಗೆ ಅವ್ರ ಸೀಟ್ ನಂಬರ್ ಇರುತ್ತೆ ಅಲ್ಲಿ, ಅದ್ರ ಪ್ರಕಾರ ನಾವು ಅವ್ರಿಗೆ ಸೀಟನ್ನು ಅವ್ರಿಗೆ ಕೊಟ್ಬಿಡ್ತೇವೆ.
ಫೀಲ್ ಹೆಂಗ್ ಫೀಲ್ ಆಗುತ್ತೆ ಸರ್? ಏನು ಲ್ಯಾಂಡಿಂಗು ಮತ್ತೆ ಟೇಕ್ ಆಫ್ ಆಗೋದು ಆ ಫೀಲ್,
ಸರ್ ವಿದಿನ್ ಒನ್ ಅವರ್ಗೆ ಹಾಫ್ ಅನ್ ಅವರಿಗೆ ಅನೌನ್ಸ್ಮೆಂಟ್ ಆಗುತ್ತೆ.
ಆಹಾರ ನೀಡೋ ನಿಟ್ಟಿನಲ್ಲಿ ಮತ್ತೆ ಫ್ಲೈಟ್ ಅಲ್ಲಿ ಒಂದು ಊಟ ಮಾಡ್ತಿದೀವಿ ಅನ್ನೋ ಒಂದು ಫೀಲ್ ಫೀಲ್ ಆಗೋ ಒಂದು ಫೀಲ್ ಅಲ್ಲಿ ಅವ್ರಿಗೆ ನಾವು ಕಾಣ್ಬೋದು. ಇಲ್ಲಿ ಕೆಲವೊಂದು ಕಸ್ಟಮರ್ಸ್ ಇದಾರೆ, ಮಾತಾಡ್ತಿದಾರೆ.
Uh, it's very good. The ambience just is exactly like uh, the flight, and uh, children enjoy here, and the food is also very good, like uh, very nice.
Fast fast.
It's very nice.
ಎಷ್ಟನೇ ಎಷ್ಟನೇ ಟೈಮ್ ಬರ್ತಾ ಇದ್ದೀರಾ? ಹೇಗೆ ಹೇಗೆ ಅನ್ಸ್ತಾ ಇದೆ?
ನಾವು ಬರ್ತಾ ಇರೋದು ಸೆಕೆಂಡ್ ಟೈಮ್ ಬರ್ತಾ ಇದ್ದೀವಿ. ಹಾ, ಚೆನ್ನಾಗಿದೆ ಎಲ್ಲ.
ಏನ್ ಇಷ್ಟಪಡ್ತೀರಾ ಇಲ್ಲಿ? ಏನ್ ತಗೊಳ್ತೀರಾ?
ಇದರಲ್ಲಿ ನಾನು ಇಷ್ಟಪಡೋದು ಐಸ್ ಕ್ರೀಮ್ ಡೆಸರ್ಟ್ಸ್ ಎಲ್ಲ ಇಷ್ಟಪಡ್ತೀನಿ. ಮತ್ತೆ ವೆಜ್ ನಾನ್ ವೆಜ್ ಅಂತ ಬಂದ್ರೆ ನಾನ್ ವೆಜ್ ತುಂಬಾ ಟೇಸ್ಟ್ ಇದೆ ವೆಜ್ಗಿಂತ ಕಂಪೇರ್ ಮಾಡಿದ್ರೆ.
ಏನ್ ಸ್ಪೆಷಲ್ ಇಲ್ಲಿ?
ಇಲ್ಲಿ ಪ- ಇಲ್ಲಿ ಟೈಗರ್ ಡೆಸರ್ಟ್ ಮಸಾಲ ಅಂತ ಇದೆ, ಅದು ಐಸ್ ಕ್ರೀಮ್ ಅದೆಲ್ಲ ಇಷ್ಟ ಇದೆ.
ಫಸ್ಟ್ ಟೈಮ್ ಬಂದಿದ್ದೀರಾ ಸರ್ ಟೈಗರ್ ರೆಸ್ಟೋರೆಂಟ್ಗೆ, ಹೇಗೆ ಅನಿಸುತ್ತೆ? ಎಲ್ಲ ಕ್ರೂ ಮೆಂಬರ್ಸ್ ನಿಮಗೆ ಯಾವ ರೀತಿ ಸ್ವಾಗತ ಮಾಡಿದ್ದಾರೆ?
ಚೆನ್ನಾಗಿ ಅನಿಸುತ್ತೆ.
ಫ್ಲೈಟ್ ಬೋರ್ಡಿಂಗ್ ಟಿಕೆಟ್
ಎಲ್ಲ ಸರ್ವಿಸ್ ಎಲ್ಲ ಚೆನ್ನಾಗಿದೆ, ಬಟ್ ವೇಟ್ ಕಸ್ಟಮರ್ಸ್ ಜಾಸ್ತಿ ಇರೋದ್ರಿಂದ ವೇಟಿಂಗ್ ರೇಟ್ ಸ್ವಲ್ಪ ಜಾಸ್ತಿ ಇದೆ.
ಸರ್ವಿಸ್ ಹೇಗಿದೆ? ಸರ್ವಿಸ್
ಅದೊಂದು ಸ್ವಲ್ಪ ಏನೋ ಮಾಡ್ಕೊಂಡ್ರೆ.
ಇಲ್ಲ ಸರ್, ಫುಡ್ ಎಲ್ಲ ಚೆನ್ನಾಗಿದೆ, ಟೇಸ್ಟಿ ಆಗಿದೆ, ಅಫೋರ್ಡಬಲ್ ಇದೆ. ಚೆನ್ನಾಗಿ. ಹಾ, ಬಜೆಟ್.
ಎಷ್ಟನೇ ಟೈಮ್ ಬರ್ತಾ ಇದ್ದೀರಾ?
ಹಾ, ಫಸ್ಟ್ ಟೈಮ್ ಬರ್ತಾ ಇರೋದು.
ಚೆನ್ನಾಗಿದೆ ಸರ್. ಸೇಮ್ ಫ್ಲೈಟ್ ತರಾನೇ ಇದೆ. ಮನೇಲಿ ವಿಡಿಯೋ ಕಾಲ್ ಮಾಡಿದಾಗ ಎಲ್ಲಿ ಹೋಗ್ತಿದ್ದೀರಾ ಅಂತ ಕೇಳಿದ್ರು. ಚೆನ್ನಾಗಿದೆ ಸರ್.
ಏನಪ್ಪಾ ಅಂದ್ರೆ ವೀಕ್ಷಕರೇ, ಮತ್ತೆ ನೀವು ಈ ಒಂದು ಸದು ಉಪಯೋಗನ ಸದುಪಯೋಗ ಪಡಿಸ್ಕೊಳ್ಳಿ, ಸದವಕಾಶ ಅಂತಾನೆ ಹೇಳ್ಬೋದು. ಯಂಗ್ಸ್ಟರ್ಸ್, ಯೂತ್ಸ್, ಚಿಲ್ಡ್ರನ್ಸ್, ಮಕ್ಕಳು ಎಲ್ಲರೂ ಬಂದು ಈ ಒಂದು ಫ್ಲೈಟ್ ಅಲ್ಲಿ ನೀವು ಆ, ಪ್ರಯಾಣ ಮಾಡ್ಬೋದು. ಒಳ್ಳೆ ಸ್ವಾದಿಷ್ಟ ಹಾಗೂ ರುಚಿಕರವಾದ ಊಟ ಸವಿಬೋದು, ವೆಜ್ ನಾನ್ ವೆಜ್. ಸೊ ಎಲ್ಲಾನು ಒಂದು ಅಫೋರ್ಡಬಲ್ ಪ್ರೈಸಸ್ ಅಲ್ಲಿ ಮತ್ತೆ ಒಂದು ಗುಣಮಟ್ಟದಲ್ಲಿ ಮುಂಚೂಣಿ.
Audio Jungle.